ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಒಂದು ಮುಖ್ಯವಾದ ವಿಷಯ ದಯವಿಟ್ಟು ಎಲ್ಲರೂ ತಿಳ್ಕೊಬೇಕಂಥದ್ದು. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ನಾವು ಸ್ನಾನ ಮಾಡುವಾಗ, ಮೈ ತೊಳ್ಕೊಳ್ಳುವಾಗ ತುಂಬ ಯುವಕರಿಗೆ ಇವತ್ತು ಹೃದಯಘಾತ ಆಗ್ತಾಯಿದೆ, ಹಾರ್ಟ್ ಅಟ್ಯಾಕ್ ಆಗ್ತಾಯಿದೆ. ಅದು ಯಾಕಾಗುತ್ತೆ? ಬಚ್ಚಲು ಮನೆಯಲ್ಲಿ ಸ್ನಾನ ಮಾಡುವಾಗ ಯಾಕೆ ಹೃದಯಘಾತ ಆಗುತ್ತೆ? ಅದನ್ನು ದಯವಿಟ್ಟು ಸ್ವಲ್ಪ ತಿಳ್ಕೊಳ್ಳಿ. ನಮ್ಮ ಶ್ರೀ ಪ್ರಸನ್ನ ಕುಮಾರ್ ಕನ್ನಡ ಸ್ವಾಮೀಜಿಗಳು ಹೇಳಿದ್ದಾರೆ, ದಯವಿಟ್ಟು ಭಾಳ ಅರ್ಥಪೂರ್ಣವಾಗಿ ಹೇಳಿದ್ದಾರೆ. ಯಾಕಂದರೆ ನಮ್ಮ ನರನಾಡಿಗಳು ಪ್ರತಿಯೊಂದರಲ್ಲೂ ಕೂಡ ಜೀವ ಇದೆ. ಹೆಬ್ಬಟ್ಟಿಂದ ಹಿಡಿದು ಮೆದುಳುವರೆಗೂ ಕೂಡ ಎಲ್ಲ ಹರಿದಾಡ್ತಾ ಇರುತ್ತೆ. ಯಾಕಂದರೆ ಒಂದು ಕಡೆ ಏನಾರಾದರೆ ಇಡೀ ನಮ್ಮ ಮೈಯೆಲ್ಲ ನೋವಾಗುತ್ತೆ. ಅದರಿಂದ ಪ್ರತಿ ನರನಾಡಿಗಳಲ್ಲೂ ಜೀವ ಇರುತ್ತೆ. ಒಂದಕ್ಕೆ ಏನಾರಾದರೆ ನಮ್ಮ ಪ್ರಾಣನ ಹೊಂಟೋಗೋ ಸಂಭವ ಅತಿ ಹೆಚ್ಚಿರುತ್ತೆ. ಅದರಿಂದ ಸ್ನಾನ ಮಾಡುವಾಗ ಯಾವ ರೀತಿ ಸ್ನಾನ ಮಾಡಬೇಕು, ಯಾವ ರೀತಿ ನೀವು ಆ ಹೃದಯಘಾತ ತಪ್ಪಿಸ್ಕೋಬೇಕು ಅಂತಂದೇಳಿ ನಮ್ಮ ಕನ್ನಡ ಸ್ವಾಮೀಜಿಗಳು, ಪ್ರಸನ್ನ ಕುಮಾರ್ ಕನ್ನಡ ಸ್ವಾಮೀಜಿಗಳು ಭಾಳ ಅದ್ಭುತವಾಗಿ ವಿವರಣೆಯಾಗಿ ತಿಳಿಸ್ಕೊಟ್ಟಿದ್ದಾರೆ. ಸ್ನಾನ ಮಾಡ್ಕೊಂಡೇ ತಿಳಿಸ್ಕೊಟ್ಟಿದ್ದಾರೆ. ದಯವಿಟ್ಟು ಆ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನೋಡಿ, ತಿಳ್ಕೊಳ್ಳಿ, ಬೇರೆಯವ್ರಿಗೂ ಕೂಡ ತಿಳಿಸಿ. ಯಾಕಂದರೆ ಇವತ್ತು ಅತಿ ಹೆಚ್ಚು ಹೃದಯಘಾತ ಆಗ್ತಾ ಇರೋದು ಯುವಕರಿಗೆ, ಭಾಳ ಯುವಕರಿಗೆ ಟೆನ್ಷನ್ನು ಮತ್ತು ಕೆಲಸದ ಒತ್ತಡ, ಭಾಳ ಈ ಕೆಲಸಗಳಿದ್ದಾವೆ. ತುಂಬ ಟೆನ್ಷನ್ ಮಾಡ್ಕೊಂಡು ಇವತ್ತು ಈ ಮೊಬೈಲು, ಟವರ್ಗಳು ಅದು ಇದು ಎಲ್ಲ ಸೇರ್ಕೊಂಡು ಮಾನಸಿಕ ಒತ್ತಡ ಆಗಿ ಇವತ್ತು ಎಷ್ಟೋ ಯುವಕರಿಗೆ ಹೃದಯಘಾತ ಆಗ್ತಾಯಿದೆ. ದಯವಿಟ್ಟು ನೋಡಿ, ನಮ್ಮ ಪ್ರಸನ್ನ ಕುಮಾರ ಸ್ವಾಮೀಜಿಗಳು ತಿಳಿಸ್ಕೊಡ್ತಾರೆ. ಒಳ್ಳೆಯದಾಗಲಿ ಎಲ್ಲರಿಗೂ. ಆದಷ್ಟು ಬೇಗ ನಿಮ್ಮ ಜೀವ ನಿಮ್ಮ ಕೈಲಿರುತ್ತೆ, ಕಾಪಾಡ್ಕೊಳ್ಳಿ. ಅದ್ಭುತವಾದ ಅಮೂಲ್ಯವಾದ ಜೀವವನ್ನು ಉಳಿಸ್ಕೊಳ್ಳೋಕ್ಕೆ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಮಾಡಿ ಅಂತಂದು ಹೇಳಿ ಕೇಳ್ಕೊತಾ ಇದೀನಿ. ನೋಡಿ, ಮುಂದೆಗಡೆ ವಿಡಿಯೋ ಬರ್ತಾ ಇದೆ.
ನಮಸ್ಕಾರ ಆತ್ಮೀಯ ಕನ್ನಡ ಬಂಧುಗಳೇ, ಈ ದಿನ ಮನೆಮದ್ದು ಕಾರ್ಯಕ್ರಮದ 12ನೇ ಸಂಚಿಕೆ. ಈ ಸಂಚಿಕೆಯಲ್ಲಿ ಹೆಚ್ಚಿಗೆ ಹೃದಯಾಘಾತಗಳಾಗುವವರು ಬಚ್ಚಲ ಮನೆಯಲ್ಲೇ ಹೃದಯಾಘಾತವಾಗಿ ಸಾವನ್ನಪ್ಪುತ್ತಾ ಇದ್ದಾರೆ. ಇದಕ್ಕೆ ಏನು ಕಾರಣ ಅಂತ ಹೇಳ್ಬಿಟ್ಟು ಕೆಲವರು ಗೊಂದಲದಲ್ಲಿದ್ದಾರೆ. ಆದರೆ ನನಗೊಬ್ಬರು ತಿಳಿಸಿದ್ರು, ಈ ತರ ನೀವು ಚಿತ್ರೀಕರಣ ಮಾಡಿ ಹಾಕಿ ಅಂತ. ಅದಕ್ಕಾಗಿ ಈ ದಿನ ನಾನು ಬಚ್ಚಲ ಮನೆಯಲ್ಲಿ ನಿಂತು ಚಿತ್ರೀಕರಣ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ, ಮೆದುಳಿಂದ ಹೃದಯಕ್ಕೆ, ಹೃದಯದಿಂದ ಮೆದುಳಿಗೆ ರಕ್ತ ಚಲನೆ ಆಗ್ತಾ ಇರುತ್ತೆ. ಹೃದಯಾಘಾತ ಇರೋರು ಏನು ಮಾಡ್ತಾರೆ ಅಂದ್ರೆ, ತಣ್ಣೀರಾಗಲಿ ಬಿಸಿನೀರಾಗಲಿ ಈ ತರ ತಕೊಂಡು ಮುಂಚೆ ತಲೆ ಮೇಲೆ ಸುರ್ಕೊಳ್ತಾರೆ. ತಲೆ ಮೇಲೆ ಸುರ್ಕೊಂಡಾಗ ಏನಾಗುತ್ತಪ್ಪ ಅಂದ್ರೆ, ಇಲ್ಲಿ ರಕ್ತ ಚಲನೆಯಲ್ಲಿ ತಟಸ್ಥವಾಗುತ್ತೆ. ಬಿಸಿ ಅಥವಾ ತಣ್ಣಗೆ ತಾಕಿದಾಗ ಈ ತಲೆಗೆ, ಮೆದುಳಿಗೆ ರಕ್ತ ಸ್ತಬ್ಧ ಆಗೋಗುತ್ತೆ. ಯಾಕಪ್ಪ ಅಂದ್ರೆ, ಹೃದಯಾಘಾತ ಆಗಿ ಹೃದಯ ಬೇನೆ ಇರೋರಿಗೆ ರಕ್ತ ಚಲನೆ, ರಕ್ತ ದಪ್ಪವಾಗಿದ್ದು ಮಂದವಾಗಿದ್ದು ರಕ್ತ ಚಲನೆಯಲ್ಲಿ ಏರುಪೇರಾಗ್ತಾ ಇರುತ್ತೆ. ಆದ ಕಾರಣದಿಂದ ಯಾರೇ ಆಗಲಿ ಸ್ನಾನ ಮಾಡೋಕ್ ಮುಂಚೆ ಇಲ್ಲಿ ಹೃದಯ ಇರುತ್ತೆ, ಎಡಗಡೆ ಹೃದಯ ಇರೋದ್ರಿಂದ ಬಿಸಿ ನೀರಾಗಲಿ ತಣ್ಣೀರಾಗಲಿ ಮುಂಚೆ ಭುಜದ ಮತ್ತು ಎದೆಯ ಮೇಲೆ ಈ ತರ 1 ನಿಮಿಷ ಇಲ್ಲ ಒಂದು ಸುಮಾರು ಒಂದು 20ರಿಂದ 30 ಸೆಕೆಂಡ್ಗಳಿಗೆ ಅಷ್ಟು ಈ ತಣ್ಣೀರಾಗಲಿ ಬಿಸಿ ನೀರಾಗಲಿ ಮುಂಚೆ ಎದೆ ಮತ್ತು ದೇಹಕ್ಕೆ ಹಾಕಿಕೊಂಡು ಆ ನಂತರ ಈ ತರ ದಯವಿಟ್ಟು ತಲೆಗೆ ಸ್ನಾನ ಮಾಡಿ.
ಈ ರೀತಿ ಮಾಡುವುದರಿಂದ ಹೃದಯಾಘಾತವನ್ನು ಬಚ್ಚಲ ಮನೆಗಳಲ್ಲಿ ತಪ್ಪಿಸಬಹುದು. ನಾವು ಆತುರ ಆತುರವಾಗಿ ಬಂದು ಹೃದಯದ ಬಡಿತ ಹೆಚ್ಚಾಗಿರುತ್ತೆ. ಹೃದಯದ ಬಡಿತ ಹೆಚ್ಚಾಗಿದ್ದಾಗ ರಕ್ತ ಚಲನೆ ಸರಾಗವಾಗಿ ಹೋಗೋಕೆ ಸ್ವಲ್ಪ ತೊಂದರೆ ಆಗಿದ್ದಾಗ ತಲೆಯ ಮೇಲೆ ಬಿಸಿ ನೀರಾಗಲಿ ತಣ್ಣೀರಾಗಲಿ ಹಾಕಿದಾಗ ಸ್ತಬ್ಧವಾಗಿ ಇದೇ ಥರ ಬಚ್ಚಲ ಮನೆಗಳಲ್ಲಿ ಬಿದ್ದು ಸಾವನ್ನಪ್ಪುತ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಮ್ಗೆ ಹಿರಿಯರು ಒಬ್ರು ಹೇಳಿದ್ರು. ಅದನ್ನು ನಾನು ಚಿತ್ರೀಕರಣ ಮಾಡಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಇನ್ನು ಮೇಲೆ ದಯವಿಟ್ಟು ಈ ಥರ ಮುಂಚೆ ದೇಹಕ್ಕೆ ಸ್ನಾನ ಮಾಡಿ ಆಮೇಲೆ ತಲೆ ಮೇಲೆ ಬಿಸಿ ನೀರಾಗಲಿ ತಣ್ಣೀರಾಗಲಿ ಹಾಕಿಕೊಳ್ಳುವುದರಿಂದ ರಕ್ತ ಹೆಪ್ಪುಗಟ್ಟದೆ ಸರಾಗವಾಗಿ ಹೃದಯ ಮತ್ತು ತಲೆಗೆ ಚಲನೆಯಾಗಿ ಹೃದಯಾಘಾತ ತಪ್ಪಿಸಬಹುದು ಅಂತ ಹೇಳ್ಬಿಟ್ಟು ನನಗೆ ತಿಳಿದಕ್ಕಂಥ ವಿಚಾರವನ್ನ ನಾನೇ ಸ್ನಾನ ಮಾಡಿಕೊಂಡು ಬಚ್ಚಲ ಮನೆಯಿಂದಾನೇ ನಿಮಗೆ ಸ್ನಾನ ಗೃಹದಿಂದಾನೇ ನಿಮಗೆ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಇದನ್ನು ಪಾಲನೆ ಮಾಡಿ ಬಚ್ಚಲ ಮನೆಯಲ್ಲಿ ಹೃದಯಾಘಾತ ತಪ್ಪಿಸಬಹುದು ಅಂತ ನಾನು ತಿಳಿದಿರೋ ವಿಚಾರ ಹೇಳ್ತಾ ಇದ್ದೀನಿ. ಈ ವಿಚಾರವನ್ನ ದಯವಿಟ್ಟು ಎಲ್ಲರಿಗೆ ಹಚ್ಚಿ ಈ ಬಚ್ಚಲ ಮನೆಯಲ್ಲಾಗ ಸ್ನಾನಗೃಹದಲ್ಲಾಗದಂಥ ಹೃದಯಾಘಾತಗಳನ್ನು ತಪ್ಪಿಸಿ ಅಂತ ಇದನ್ನೆಲ್ಲರಿಗೂ ಹಚ್ಚಿ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.